Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಇವತ್ತು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ, ನಮ್ಮ ನಡೆ ಸರ್ಕಾರಿ ಶಾಲೆ ಕಡೆ. ತಾವು ದೃಶ್ಯದಲ್ಲಿ ಕಾಣ್ಬೋದು, ಇದು ಸಂಡೂರು ತಾಲೂಕಿನ ಲಿಂಗದಳ್ಳಿ ಒಂದು ಗ್ರಾಮಕ್ಕೆ ಬಂದಿದ್ದೀನಿ ಸ್ನೇಹಿತರೆ.
ಆಮೇಲೆ ಇಲ್ಲಿಂದ ವರ್ಗಾವಣೆ ಆಗಿ ಹೋಗಿರ್ತಕ್ಕಂಥ ಟೀಚರ್ನ ಕೂಡ ನೀವು ಮಾತಾಡಿಸ್ಬೋದು. ಇದನ್ನ ಶಿಕ್ಷಣಕ್ಕೆ ಎಷ್ಟರ ಮಟ್ಟಿಗೆ ನಾವು ಸಾಥ್ ಕೊಡ್ತಿದ್ದೀವಿ ಅಂತೇಳಿ ಈ ಒಂದು ಕಾಂಪೌಂಡೇ ಸಾಕ್ಷಿ, ಈ ಗ್ರೌಂಡೇ ಸಾಕ್ಷಿ. ನಮ್ಮ ಉದ್ದೇಶ ಏನಿಲ್ಲ, ಹೋಗಿರ್ತಕ್ಕಂಥ ಇಂಗ್ಲೀಷ್ ಟೀಚರ್ ಮತ್ತೆ ವಾಪಸ್ ಬರಬೇಕು, ನಮ್ಮ ಮಕ್ಕಳಿಗೆ ಚೆನ್ನಾಗಿ ಪಾಠ ಮಾಡ್ಕೊಂಡು ಅಟ್ಲೀಸ್ಟ್ ಇಂಗ್ಲೀಷ್ ನಾಲೆಡ್ಜ್ ಬರಬೇಕು.
ಸ್ನೇಹಿತರೆ, ಇವತ್ತು ಸಂಡೂರು ತಾಲೂಕಿನಲ್ಲಿ ಇವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು IR ಅಕ್ಕಿ ಸರ್ ಅವರು ಭಾಳಷ್ಟು ಶ್ರಮವಹಿಸಿ ನಿರಂತರವಾಗಿ 24x7 ಅನ್ನೋ ಹಾಗೆ ಅವರು ಹಾಗೆ CRP ಕೂಡ ಜೊತೆಗಿಟ್ಕೊಂಡು ಇವತ್ತು ಭಾಳಷ್ಟು ಶಾಲೆಗಳಿಗೆ ಅವರ ಕಾರ್ಯವೈಖರಿ ಹಾಗೆ ಅವರು ಮುಂದಾಲೋಚನೆಗಳನ್ನ ಇಟ್ಕೊಂಡು ಭಾಳಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತಕ್ಕಂಥ ನಾಗರಿಕರು ಕೂಡ ಅಭಿಪ್ರಾಯ ಭಾಳಷ್ಟು ಕೇಳಿ ಬರ್ತಾ ಇದ್ದಾರೆ ಸ್ನೇಹಿತರೆ.
ಸ್ಟ್ಯಾಂಡರ್ಡ್ ಆಗಿ ಮಕ್ಕಳಿಗೆ ಕಲಿಕೆ ಆಗುವಂಗೆ ಪ್ಲ್ಯಾನ್ ಮಾಡ್ಕೊಂಡ್ಕಟ್ಟ ಎಲ್ಲ ಮಾಡ್ಬೇಕು. ನಾ ಸೋಮವಾರ ದಿನ ಬರ್ತೀನಿ, ನಾನು ಟೀಮ್ ಮಂದಿಗೆ ಮಾಡಿ ಬಂದು ಎಲ್ಲ ಮಕ್ಕಳನ್ನ ಚೆಕ್ ಮಾಡಿ ನಾನು ಯಾವ ಹುಡುಗರಿಗೆ ಏನೇನು ನೀವು ವರ್ಕ್ ಮಾಡಿಸ್ಬೇಕು ಅನ್ನೋದು ಎಲ್ಲ ಅಸೈನ್ ಮಾಡಿ ಹೋಗ್ತೀನಿ. ನಾನು ಒಂದು 3 ತಾಸು ಇದ್ದು ಹೋಗ್ತೀನಿ. ನಾನು ಬಂದು 7ರಿಂದ 90 ದಿನದೊಳಗೆ ಬದಲಾವಣೆ ಆಗ್ಬೇಕು. ಇವ್ರು ಯಾರು ನಂಗೆ ಫೋನ್ ಮಾಡಬಾರ್ದು. ಈಗ ನಮ್ಮ ಕೇಡರು ಹುದ್ದೆಗಳನ್ನು ಮರೆತು ಮಕ್ಕಳಿಗಾಗಿ ನಾವು ಕೆಲಸ ಮಾಡಿದ್ರೆ ಮಾತ್ರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಐತಿ. ಈಗ ಇವ್ರನ್ನ ಇಂಡಿವಿಜುವಲ್ ನೀವು ತೊಗೊಂಡು ಇವ್ರಿಗೊಂದು ಬೇಸ್ಲೈನ್ ಎಕ್ಸಾಮ್ ಮಾಡಿರಿ, ಈಗ ಮಾಡಕತ್ತೀವಲ್ಲ ಆ ಎಕ್ಸಾಮ್ ಮಾಡಿ 90 ದಿನದೊಳಗೆ ಇವ್ರು ಸುಧಾರಣೆ ಆಗ್ಬೇಕು. ಇಂಥ ಒಟ್ಟು ಟೋಟಲ್ನಾಗ ನಾಲ್ಕು ನಾಲ್ಕು ಅದಾವ ಅಂತಂದ್ರೆ ಒಂದು 30 ಹುಡುಗರು ಅದಾರ ಅಂತ ತಿಳ್ಕೊರಿ ನಿಮ್ಮ ಸ್ಕೂಲ್ನಾಗ. ಇವ್ರಿಗೆ ಆದಂಥ ಒಂದು ಸ್ಪೆಷಲ್ ಕ್ಲಾಸ್ ಮಾಡಿಕೊಂಡು ಇವ್ರಿಗೆ ತೊಂದರೆ ಆಗ್ಲಾರ್ದಂಗೆ ಅವ್ರು ಏನು ಬುಕ್ ಓದೋದು ಬೇಡ ನನಗೆ, ಓದು ಬರಹ ಸಾಮಾನ್ಯ ಲೆಕ್ಕಾಚಾರ ಅಷ್ಟಕ್ಕೆ ರೆಡಿ ಆದ್ರಂದ್ರೆ ಮುಂದೆ ಅವ್ರು ಓದ್ತಾರೆ.
ಹೀಗಾಗಿ ಇವತ್ತು IR ಅಕ್ಕಿ ಸರ್ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಏನು ಹೇಳ್ತಾರೆ ಈ ಒಂದು ಶಾಲೆ ವಿಚಾರ ಬಗ್ಗೆ ಅಂತೇಳಿ?
ಇಲ್ಲಿ ಪೂರ್ಣಕಾಲಿಕವಾಗಿ 5 ಜನ ಶಿಕ್ಷಕರಿದ್ದರು. 2 ಜನ ಶಿಕ್ಷಕರನ್ನು ನಾವಿಲ್ಲಿ ಗೆಸ್ಟ್ ಟೀಚರ್ ಆಗಿ ಕೊಟ್ಟಿದ್ದೇವೆ. ಬೇರೊಂದು ಶಾಲೆಗೆ ಶಿಕ್ಷಕರು ವರ್ಗಾವಣೆಯಾದ ಪ್ರಯುಕ್ತ ಶಿಕ್ಷಕರು ಇಲ್ಲದ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಬೋಧನಾ ಅವಧಿಗಳ ಒಂದು ಹೊಂದಾಣಿಕೆಯನ್ನು ಈ ಶಾಲೆಯಿಂದ ಒಬ್ಬ ಶಿಕ್ಷಕರನ್ನು ನಾವು ಮಾಡಿದ್ದೇವೆ. ಇವತ್ತನೇ ಕೌನ್ಸ್ಲಿಂಗ್ ನಡೀತಾ ಇದೆ. ಕೌನ್ಸ್ಲಿಂಗ್ನಲ್ಲಿ ಯಾರಾದರೂ ಕೂಡ ಒಬ್ಬರು ಶಿಕ್ಷಕರು ಪೋಸ್ಟಿಂಗನ್ನು ತೆಗೆದುಕೊಂಡ್ರೆ ಮತ್ತೆ ಒಳ್ಳೆ ಈ ಶಾಲೆಗೆ ಇಂದ ಕಳಿಸಿರ್ತಕ್ಕಂಥ ಶಿಕ್ಷಕರನ್ನು ಮರು ಹಂಚಿಕೆ ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಮಕ್ಕಳಿಗೆ ಎಲ್ಲರಿಗೂ ಕೂಡ ಗುಣಾತ್ಮಕ ಶಿಕ್ಷಣ ಸಿಗಬೇಕು ಅಂತಕ್ಕಂಥದ್ದು ಇಲಾಖೆಯ ಉದ್ದೇಶ ಮತ್ತು ನಿರಂತರವಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾನೇ ಇದ್ದೇವೆ. ಈ ನೆಲೆಯಲ್ಲಿ ಲಿಂಗದಳ್ಳಿ ಶಾಲೆಗೆ ಇವತ್ತು ನಾನು ನಮ್ಮ CRP ಭೇಟಿ ನೀಡಿದಾಗ ಕೆಲವು ವಿಷಯಗಳಲ್ಲಿ ಮಕ್ಕಳು ಕಲಿತಾ ಇಲ್ಲ ಅನ್ನುವಂಥ ಪಾಲಕರು ದೂರುಗಳನ್ನು ಹೇಳಿದರು. ತಮ್ಮ ಸಮ್ಮುಖದಲ್ಲಿ ನಮ್ಮ ಎಲ್ಲ ಶಿಕ್ಷಕರ ಒಂದು ಸಭೆಯನ್ನು ಮಾಡಿ ಸಾರ್ವಜನಿಕರ ಸಮ್ಮುಖದಲ್ಲಿ 90 ದಿನಗಳೊಳಗಾಗಿ ಎಲ್ಲ ಮಕ್ಕಳು ಕೂಡ ಕ್ರಮಬದ್ಧವಾಗಿ ಓದಬೇಕು, ಬರೀಬೇಕು, ಸಾಮಾನ್ಯ ಲೆಕ್ಕಾಚಾರವನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಇದಕ್ಕಾಗಿ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಯೋಜನೆಯನ್ನು ಹಾಕಿಕೊಂಡು 90 ದಿನದೊಳಗಾಗಿ ಎಲ್ಲ ಮಕ್ಕಳು ಕೂಡ ಒಂದು ಗುರಿಯನ್ನು ಮುಟ್ಟುವಂತೆ ಕ್ರಮ ವಹಿಸಲಿಕ್ಕೆ ಇವತ್ತು ಇಲಾಖೆಯ ಮೂಲಕ ಆದೇಶವನ್ನು ಮಾಡಿದ್ದೇನೆ. ಹಾಗೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಪಾಲಕರಲ್ಲಿಯೂ ಕೂಡ ನಾನು ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಎಲ್ಲ ಮಕ್ಕಳನ್ನು ಕೂಡ ನಿರಂತರವಾಗಿ ಶಾಲೆಗೆ ಕಂಟಿನ್ಯೂ ಆಗಿ ಕಳಿಸಿಕೊಟ್ರೆ ಖಂಡಿತವಾಗಿ ಮಕ್ಕಳು ಕಲಿತವೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಅವರಲ್ಲಿ ನಾನು ನೆನಪಿಸಿಕೊಂಡಿದ್ದೇನೆ. ಬಟ್ ನಮ್ಮ ಶಿಕ್ಷಕರು ಹೇಳುವಂತೆ ಭಾಳಷ್ಟು ಮಕ್ಕಳು ಶಾಲೆ ಬಿಡ್ತಾ ಇರೋದ್ರಿಂದ, ಮಧ್ಯಾಹ್ನ ಶಾಲೆಯಿಂದ ಹಾಗೆ ಸುಮ್ಮನೆ ಹೋಗ್ತಾ ಇರೋದ್ರಿಂದ ಇದು ಈ ರೀತಿಯಾಗಿ ಕೆಲವು ಒಂದು 10% ಮಕ್ಕಳಿಗೆ ಈ ರೀತಿಯಾಗಿ ಆಗುತ್ತಾ ಅಂತಕ್ಕಂಥ ಒಂದು ಸಮಸ್ಯೆಯನ್ನು ಹೇಳಿಕೊಂಡ್ರು. ಈ ಒಂದು ಸಮಸ್ಯೆಯನ್ನು ಎಲ್ಲ ಪಾಲಕರಿಗೂ ಕೂಡ ಮನವರಿಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ. ವಾಹಿನಿ ಮೂಲಕ ನಾನು ಹಂಚಿಕೊಳ್ಳೋದಿಷ್ಟೇ, ನಮ್ಮ ತಾಲೂಕಿನಲ್ಲಿ ಸುಮಾರು 448 ಶಿಕ್ಷಕರ ಹುದ್ದೆಗಳು ಖಾಲಿವೆ 1003ಕ್ಕೆ. ಇದರಲ್ಲಿ ನಾವು 329 ಶಿಕ್ಷಕರ ಹುದ್ದೆಗಳನ್ನು ಅತಿಥಿ ಶಿಕ್ಷಕರಾಗಿ ನಾವು ಕಳಿಸಿದ್ದೇವೆ. ಮಾನ್ಯ ನಮ್ಮ ಸಂಸದರು ಕೂಡ ಈ ಬಗ್ಗೆ ಅತೀವವಾಗಿರ್ತಕ್ಕಂಥ ಕಾಳಜಿಯನ್ನು ತೆಗೆದುಕೊಂಡು ಮೊನ್ನೆ ತಾನೇ ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ನಮ್ಮದು ಈಗಾಗಲೇ ಪ್ರಸ್ತಾವನೆ ಹೋಗಿದೆ. ಪೂರ್ಣಕಾಲಿಕವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಮಾಡುವುದರ ಮೂಲಕ 200 ಶಿಕ್ಷಕರನ್ನು ಶೀಘ್ರದಲ್ಲೇ ಭರ್ತಿ ಮಾಡುವುದರ ಮೂಲಕ ಯಾವುದೇ ಗ್ರಾಮದ ಮಗು ಆ ಗ್ರಾಮದಲ್ಲಿರ್ತಕ್ಕಂಥ ಶಿಕ್ಷಣವನ್ನು ಅಲ್ಲಿಯೇ ಪಡೀಲಿಕ್ಕೆ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಆಲೋಚನೆಯನ್ನು ಮಾಡಿ ಇವತ್ತು ಕ್ರಮ ವಹಿಸಿದ್ದಾರೆ. ಇನ್ನೇನು ಕೆಲವು ದಿನಗಳಲ್ಲಿ ನಾವು ಅನುಷ್ಠಾನವನ್ನು ಮಾಡುವುದರ ಮೂಲಕ ಯಾವುದೇ ಗ್ರಾಮದಲ್ಲಿ ಶಿಕ್ಷಕರ ಕೊರತೆ ಇಲ್ಲದ ರೀತಿಯಲ್ಲಿ ಇಲಾಖೆ ಮಾನ್ಯ ಸಂಸದರ ಒಂದು ಮಾರ್ಗದರ್ಶನದಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು CO ರವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಆ ಭಾಗವಾಗಿ ನಾನು ಮತ್ತು ನಮ್ಮ ತಂಡ ನಿರಂತರವಾಗಿ ಎಲ್ಲ ಶಾಲೆಗಳಿಗೆ ಭೇಟಿಯನ್ನು ಮಾಡುವುದರ ಮೂಲಕ ಗುಣಾತ್ಮಕ ಶಿಕ್ಷಣವನ್ನು ಖಾತ್ರಿಪಡಿಸಿಕೊಳ್ಳಲಿಕ್ಕೆ ಕ್ರಮಬದ್ಧವಾಗಿ ನ್ಯಾಯಸಮ್ಮತವಾಗಿ ಶೈಕ್ಷಣಿಕ ನ್ಯಾಯವನ್ನು ಪಾಲಕರಿಗೆ ಮತ್ತು ಮಕ್ಕಳಿಗೆ ಒದಗಿಸುವುದಕ್ಕಾಗಿ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತಕ್ಕಂಥ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಪ್ರಯತ್ನ ಪಡೆದಿದ್ದೇನೆ. ಲಿಂಗದಳ್ಳಿ ಶಾಲೆಗೆ ಕಂಪೌಂಡ್ ಇದೆ, ಸುಸಜ್ಜಿತವಾಗಿರ್ತಕ್ಕಂಥ ಕೊಠಡಿಗಳಿವೆ, ಒಳ್ಳೆಯ ಪಾಲಕರಿದ್ದಾರೆ. ಇಲ್ಲೇ ಗ್ರಾಮ ಪಂಚಾಯತಿ ಇರ್ಬೋದು, SDMC ಅವರು ಎಲ್ಲರೂ ಕೂಡ ಭಾಳಷ್ಟು ಸಹಕಾರದಿಂದ ನಮ್ಮ ಇಲಾಖೆಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ಅಭಿನಂದಿಸೋದ್ರ ಜೊತೆಗೆ ಒಂದು ಒಳ್ಳೆಯ ಶಿಕ್ಷಣ ವ್ಯವಸ್ಥೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಅನಿಸಿಕೆಯನ್ನು ಮತ್ತೊಮ್ಮೆ ಸಾರ್ವಜನಿಕವಾಗಿ ಹಂಚಿಕೊಳ್ಳೋದ್ರ ಮೂಲಕ ಸಾರ್ವಜನಿಕ ಶಿಕ್ಷಣ ಇಲಾಖೆ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನು ರೂಪಿಸಿಕೊಳ್ಳುತ್ತಾ ನಮ್ಮ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಕೂಡ ಗುಣಾತ್ಮಕ ಶಿಕ್ಷಣ ಅನುಷ್ಠಾನ ಮಾಡುವಲ್ಲಿ ಮೂಲಭೂತ ಸೌಲಭ್ಯ ಇರ್ಬೋದು, ಶಿಕ್ಷಕರನ್ನು ಒದಗಿಸ್ತಕ್ಕಂಥದ್ದು ಇರ್ಬೋದು, SLC ಒಂದು ಫಲಿತಾಂಶ ಇರ್ಬೋದು. ಈ ವರ್ಷ 2ನೇ ತರಗತಿಯಿಂದ 9ನೇ ತರಗತಿಯ ಮಕ್ಕಳಿಗೆ ಕಲಿಕೆಯ ಖಾತ್ರಿಯನ್ನು ಪಡಿಸಿಕೊಳ್ಳುವುದಕ್ಕಾಗಿ ನಾವು FLN ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಭಾಳಷ್ಟು ಈಗ ಈ ತಿಂಗಳ 10ನೇ ತಾರೀಕಿನಿಂದ ಅನುಷ್ಠಾನವನ್ನು ಮಾಡ್ತಾ ಇದ್ದೇವೆ. ಮಾನ್ಯ CEO ಸಾಹೇಬರ ಒಂದು ನಿರ್ದೇಶನದಂತೆ ಕನ್ನಡ ಭಾಷಾ ಕಲಿಕೆ ಅಭಿಯಾನವನ್ನು ಜುಲೈ ತಿಂಗಳ ಈಗ ನಾವು ಆರಂಭವನ್ನು ಮಾಡಿದ್ದೇವೆ. ಎಲ್ಲ ಮಕ್ಕಳು ಕೂಡ ಕನ್ನಡ ಭಾಷೆಯನ್ನು ಓದಬೇಕು, ಬರಿಬೇಕು, ಕಲಿಕಾ ಸಾಮರ್ಥ್ಯವನ್ನು, ಭಾಷಾ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ವಿಶಿಷ್ಟ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ತಮ್ಮ ವಾಹಿನಿ ಮುಖಾಂತರ ಸಾರ್ವಜನಿಕವಾಗಿ ಇವತ್ತು ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.